ನಮಸ್ತೆ boss, welcome to News With ನನ್ನ Voice. ಫ್ರೆಂಡ್ಸ್, ನೀವು ನಿಮ್ಮ ಮಕ್ಕಳ ಆಧಾರ್ ಕಾರ್ಡ್ update ಮಾಡಿಸಿದ್ದೀರಾ? ಇಲ್ಲ ಅಂದರೆ ನಿಮ್ಮ ಮಗುವಿನ ಆಧಾರ್ ಕಾರ್ಡ್ ನಿಷ್ಕ್ರಿಯಗೊಳಿಸಬಹುದು, ಅಂದರೆ ಇನ್ಆಕ್ಟಿವ್ ಆಗುತ್ತೆ. ಇದರಿಂದ ನಿಮ್ಮ ಮಗುವಿನ ಭವಿಷ್ಯವೇ ಕಷ್ಟಕರವಾಗಬಹುದು. ಹಾಗಿದ್ದಲ್ಲಿ ಈ ವಿಡಿಯೋನು ಪೂರ್ತಿಯಾಗಿ ನೋಡಿ, ಇದರ ಬಗ್ಗೆ ಮಾಹಿತಿಯನ್ನು ತಿಳಿಯಿರಿ. ಪೋಷಕರು ತಮ್ಮ ಮಗುವಿನ ಬೆಳವಣಿಗೆ ಬಳಿಕ ಆಧಾರ್ ಕಾರ್ಡ್ update ಮಾಡುವುದು ಕಡ್ಡಾಯವಾಗಿದೆ. ಏಕೆಂದರೆ ನಿಮ್ಮ ಮಗು ದೊಡ್ಡದಾದ ಬಳಿಕ ಆಧಾರ್ ಕಾರ್ಡ್ update ಆಗಿರದಿದ್ದರೆ ಅದನ್ನು ನಿಷ್ಕ್ರಿಯಗೊಳಿಸಬಹುದು. ಹೌದು, U I D A D I ನಿಯಮದ ಪ್ರಕಾರ ಯಾವುದೇ ಮಗು ಏಳು ವರ್ಷ ದಾಟಿದ ಬಳಿಕ ಆಧಾರ್ ಕಾರ್ಡ್ ಇನ್ನೂ update ಆಗಿಲ್ಲದಿದ್ದರೆ U I D A D I ಅದನ್ನು ಬ್ಲ್ಯಾಕ್ ಮಾಡಬಹುದು. ಆಧಾರ್ ಕಾರ್ಡ್ ಮಾಡಿಸಿದ ಮೇಲೆ update ಏಕೆ ಮಾಡಿಸಬೇಕು ಎಂದರೆ, ಆಧಾರ್ ಕಾರ್ಡ್ ಬ್ಯಾಂಕ್ನಲ್ಲಿ ಅಕೌಂಟ್ ಓಪನ್ ಮಾಡೋದ್ರಿಂದ ಹಿಡಿದು ಸರ್ಕಾರದ ಉಚಿತ ಯೋಜನೆಗಳು ಸೇರಿದಂತೆ ಹಲವು ವಿಚಾರಗಳಿಗೆ ಕಡ್ಡಾಯವಾಗಿ ಬೇಕಿರುವ ಪ್ರಮುಖ ದಾಖಲೆಯಾಗಿದೆ. ಸರ್ಕಾರಿ ಯೋಜನೆಗಳ ಲಾಭ, ಮಕ್ಕಳ ಶಾಲಾ ಪ್ರವೇಶ ಎಲ್ಲದಕ್ಕೂ ಆಧಾರ್ ಸಂಖ್ಯೆ ಅತ್ಯಗತ್ಯ. ಆಧಾರ್ ಕಾರ್ಡ್ನಲ್ಲಿ ನಿಮ್ಮ ಹೆಸರು, ವಿಳಾಸ, ಮೊಬೈಲ್ ನಂಬರ್, ಫಿಂಗರ್ ಪ್ರಿಂಟ್ ಸೇರಿ ಹಲವು ಮಾಹಿತಿ ಇರುತ್ತದೆ. ಹಾಗಾಗಿ ಪೋಷಕರು ತಮ್ಮ ಮಕ್ಕಳ ಆಧಾರ್ ಕಾರ್ಡ್ update ಮಾಡುವುದು ಅವಶ್ಯಕವಾಗಿದೆ. ಮಗುವಿನ ವಯಸ್ಸು ಐದು ವರ್ಷಗಳು ದಾಟಿದರೆ ಮಗುವಿನ ಬಯೋಮೆಟ್ರಿಕ್ ವಿವರಗಳನ್ನು update ಮಾಡುವುದು ಅಗತ್ಯವಾಗಿದೆ. ಬಯೋಮೆಟ್ರಿಕ್ ಅಂದರೆ ಫಿಂಗರ್ ಪ್ರಿಂಟ್, ಕಣ್ಣಿನ ಸ್ಕ್ಯಾನಿಂಗ್ ಮತ್ತು ಫೋಟೋ update ಮಾಡಿಸುವುದು. ಮಗುವಿಗೆ ಐದು ವರ್ಷದಿಂದ ಏಳು ವರ್ಷದವರೆಗೆ ಆಧಾರ್ ಕಾರ್ಡ್ update ಉಚಿತವಾಗಿದೆ. ಒಂದು ವೇಳೆ ಮಗುವಿಗೆ ಏಳು ವರ್ಷ ಆಗಿದ್ದಲ್ಲಿ ನೂರು ರೂಪಾಯಿ ಶುಲ್ಕವನ್ನು ಪಾವತಿಸಬೇಕಾಗುತ್ತದೆ. ಇನ್ನು ಮಗುವಿನ ಹದಿನೈದು ವರ್ಷ ವಯಸ್ಸಿನಲ್ಲಿ ಬಯೋಮೆಟ್ರಿಕ್ update ಮತ್ತೆ ಮಾಡಿಸಬೇಕು. update ಆಗಿರದ ಆಧಾರ್ ಇಲ್ಲದೆಯೇ ನೀವು ಮಗುವಿಗೆ ಶಾಲಾ ಪ್ರವೇಶ, ಪರೀಕ್ಷಾ ನೋಂದಣಿ, ವಿದ್ಯಾರ್ಥಿ ವೇತನ, ಸಬ್ಸಿಡಿ ಅಥವಾ ಡಿಬಿಟಿಯಂತಹ ಯಾವುದೇ ಸರ್ಕಾರಿ ಸೌಲಭ್ಯ ಪಡೆಯಲು ಸಾಧ್ಯವಾಗುವುದಿಲ್ಲ. ಹೀಗಾಗಿ ಪ್ರತಿಯೊಂದು ಸರ್ಕಾರಿ ಯೋಜನೆಗೆ ಮಾನ್ಯತೆ ಪಡೆಯಲು update ಆಗಿರುವ ಆಧಾರ್ ಕಾರ್ಡ್ ಅಗತ್ಯವಾಗಿದೆ. ಇದರಿಂದ ಹಲವು ತೊಂದರೆಗಳನ್ನು ತಪ್ಪಿಸಬಹುದು. ಈ ಒಂದು ಸಣ್ಣ ಕೆಲಸದಿಂದ ನೀವು ನಿಮ್ಮ ಮಗುವಿಗೆ ಎಲ್ಲ ಸೌಲಭ್ಯಗಳ ಬಾಗಿಲು ತೆಗೆಯಬಹುದು. ಈ ಮಾಹಿತಿ ನಿಮ್ಮ ಗೆಳೆಯರಿಗೂ ಮತ್ತು ಇತರ ಪೋಷಕರಿಗೂ ತಿಳಿಸಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸರ್ಕಾರದ ಹಲವು ಯೋಜನೆಗಳ ಉಪಯುಕ್ತ ಮಾಹಿತಿಗಾಗಿ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.